ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹಾತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ನವೆಂಬರ್ ಹದಿಮೂರರಂದು ಬೆಳಿಗ್ಗೆ ತುಳಸಿ ಪೂಜೆ ನೆರವೇರಿತು. ದೇವಾಲಯದ ಪ್ರಧಾನ ಅರ್ಚಕ ವೇದಮೂರ್ತಿ ವಸಂತ ಕೆದಿಲಾಯ ಅವರು ತುಳಸಿ ಪೂಜೆಯನ್ನ ನೆರವೇರಿಸಿದ್ರು. ಈ ಸಂದರ್ಭ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಕೆವಿ ಶ್ರೀನಿವಾಸ್, ಬನ್ನೂರು ರೈತರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ ಭಟ್ ಸಹಿತ ಅರ್ಚಕರು, ಸಿಬ್ಬಂದಿಗಳು, ಭಕ್ತರು ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ತುಳಸಿಯನ್ನು ಆರಾಧನೆ ಮಾಡಿ ಆ ತುಳಸಿ ದಾಮೋದರನಿಗೆ ಆ ಹಾಲಿನಿಂದ ಆ ಮಂತ್ರವನ್ನು ಹೇಳಿ ಅವರನ್ನು ಎಬ್ಬಿಸುವಂತಹ ಮುಹೂರ್ತ. ದೇವತೆಗಳೆಲ್ಲ ಎದ್ದು ನಮ್ಮ ಪ್ರಾರ್ಥನೆಯನ್ನು ಸ್ವೀಕಾರ ಮಾಡಿಕೊಂಡು ಎಲ್ಲರಿಗೂ ಶುಭವನ್ನು ಅನುಗ್ರಹ ಮಾಡ್ತಾರೆ ಎಂಬುದಾಗಿ ಶಾಸ್ತ್ರ. ಯನ್ಮೂಲೆ ಸರ್ವತೀರ್ಥಾನಿ, ಆ ತುಳಸಿ ದೇವಿಯ ತುಳಸಿ ಗಿಡದ ಆ ಮೂಲದಲ್ಲಿ ಸರ್ವತೀರ್ಥಾನಿ, ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣ ಭೀಮರಥೀ ಚ ಫಲ್ಗು ಸರಯು ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ವಿನತ ನೇತ್ರಾವತಿ ಇತ್ಯಾದಯ ನದ್ಯ ಶ್ರೀಹರಿ ಪಾದ ಪಂಕಜ ಕುರುವಂತು ನೋ ಮಂಗಲಂ. ಎಲ್ಲ ನದಿಗಳ ಸಂಗಮ ಎಂಬುದು ಆ ತುಳಸಿಯ ಮೂಲ ಭಾಗದಲ್ಲಿದೆ. ಯನ್ಮಧ್ಯೆ ಸರ್ವ ದೇವತಾ, ಮುಕ್ಕೋಟಿ ದೇವತೆಗಳು ಮಧ್ಯಭಾಗದಲ್ಲಿರ್ತಾರೆ. ಅಗ್ರೆ ಆ ಅಗ್ರಭಾಗದಲ್ಲಿ ಚತುರ್ವೇದ, ನಾಲ್ಕು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಎಂಬಂತಹ ನಾಲ್ಕು ವೇದಗಳ ಸನ್ನಿಧಾನ ಎಂಬುದು ಆ ತುಳಸಿ ಗಿಡದಲ್ಲಿದೆ. ಅಂತಹ ಸುತುಳಸಿ ದೇವಿಯನ್ನು ನಾವು ಕಲಿಯುಗದಲ್ಲಿ ಈಗ ಹಿಂದೂ ಸಂಪ್ರದಾಯ, ಸನಾತನ ಧರ್ಮದಲ್ಲಿ ಆಚರಿಸಿಕೊಂಡು ಬರತಕ್ಕಂತಹ ಸಂಪ್ರದಾಯ. ಯಾರು ತುಳಸಿ ವೃಂದಾವನವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಅಂತಹ ಪ್ರತಿಯೊಂದು ಮನೆಯಲ್ಲಿ ವೃಂದಾವನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುನಸ್ಕಾರವನ್ನು ಮಾಡಿ ತುಳಸಿಯನ್ನು ಆರಾಧನೆ ಮಾಡಿದರೆ ಯಾ ದೃಷ್ಟ್ವಾ ನಿಖಿಲಾಗ ಸಂಘ ಶಮನಿ, ಆ ಬೆಳಿಗ್ಗೆದ್ದು ದರ್ಶನ ಮಾಡಿದ್ರೆ ಸಾಕು, ನಿಖಿಲ ಅಗಸಂಗ ಶಮನಿ, ಎಲ್ಲ ಪಾಪಗಳು ಪರಿಹಾರ ಆಗ್ತವೆ. ಸ್ಪೃಷ್ಟ್ವಾ ವಪುಪಾವನಿ, ಆ ತುಳಸಿ ದೇವಿಯ ಸ್ಪರ್ಶ ಮಾಡಿದ್ರೆ ಸಾಕು, ನಮ್ಮ ದೇಹ ಶುದ್ಧಿ ಆಗ್ತದಂತೆ.
ರೋಗಾನಾಂ ನಿರಸನೆ ಅಭಿವಂದಿತ. ಬ್ರಹ್ಮಕಲಶ ಸಂದರ್ಭದಲ್ಲಿ ಆ ತುಳಸಿ ಕಟ್ಟೆಯನ್ನು ಮಹಾಲಿಂಗೇಶ್ವರನಿಗೆ ಅರ್ಪಿಸಿದ್ದಾರೆ. ಪ್ರತಿ ವರ್ಷ ಪೂಜಾ ಸಂದರ್ಭದಲ್ಲಿ ಬರ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿಯ ಕಷ್ಟಗಳು, ನಷ್ಟಗಳು, ಆಪತ್ತುಗಳು ಬರತಕ್ಕಂಥ ಕಂಟಕ ಎಂತೆದ್ದು ಕೂಡ ಮಹಾಲಿಂಗೇಶ್ವರನು ಹಾಗೆ ತುಳಸಿ ದಾಮೋದರ ಸಂಪೂರ್ಣ ಪರಿಹಾರ ಮಾಡಿ ಏನೊಂದು ಆ ದೇವಸ್ಥಾನಕ್ಕೆ ಸೇವೆ ಕೊಟ್ಟಿದ್ದಾರೆ. ಅದರ ಸಂಪೂರ್ಣ ಫಲಪ್ರಾಪ್ತಿ ದ್ವಾರ ಅನ್ಯೋನ್ಯತೆಯಿಂದ ಒಗ್ಗಟ್ಟು ಒಗ್ಗಟ್ಟಿನಿಂದ ಸಂಸಾರ ಮಾಡುವಾಗೆ ಅನುಗ್ರಹ ಮಾಡಿ ಉತ್ತರೋತ್ತರ ಯಶಸ್ಸನ್ನು ಕೊಟ್ಟು ಕಾಪಾಡತಕ್ಕಂತಹ ಪುಣ್ಯಕೀರ್ತಿ ಆ ಮಹಾದೇವ ಸೇವೆ. ಇಲ್ಲೊಂದು ಕಡೆ ಅರ್ಪಿಸಿ. ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿ ನೌಕರ ವೃಂದ, ಅರ್ಚಕ ವೃಂದ ಎಲ್ಲರೂ ಸೇರಿ ಮಾಡ್ತಕ್ಕಂತಹ ಸೇವೆ. ಆ ತುಳಸಿ ದಾಮೋದರ ಸಂತುಷ್ಟನಾಗಿ, ಹಾಗೆ ಕ್ಷೇತ್ರ ಸ್ವಾಮಿ ಮಹಾಲಿಂಗೇಶ್ವರನು ಕೂಡ ಸಂತುಷ್ಟನಾಗಿ ಇಲ್ಲಿ ಮುಂದೆ ಆಗತಕ್ಕಂಥ ಎಲ್ಲ ಕಾರ್ಯಗಳು ಸಸೂತ್ರವಾಗಿ ನಿರ್ವಿಘ್ನವಾಗಿ ಆಗುವಾಗೆ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿ ನಿಮಗೂ ಆರೋಗ್ಯ ಕೊಟ್ಟು ಉತ್ತರೋತ್ತರ ಯಶಸ್ಸನ್ನು ಕೊಟ್ಟು ಕಾಪಾಡತಕ್ಕಂತಹ ಮುಂದಕ್ಕೆ ಕ್ಷೇತ್ರಕ್ಕೆ ಬರತಕ್ಕಂಥ ಆ ಒಂದು ಬರುವಂತಹ ಯೋಗ್ಯತೆ, ಯಾವುದೇ ರೀತಿಯ ದಶಾದೋಷಗಳು, ಸಂಧಿ ದೋಷಗಳು, ಶನಿಗ್ರಹಚಾರಗಳು ಎಲ್ಲ ಪರಿಹಾರ ಮಾಡಿ ಮಹಾಲಿಂಗೇಶ್ವರನ ಸೇವೆ ಮಾಡ್ತಕ್ಕಂಥ ಭಾಗ್ಯ ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಯಶಸ್ಸು, ಹಾಗೆ ನೀವು ಕೂಡ ಮಾಡ್ತಕ್ಕಂಥ ಸಕಲ ಕಾರ್ಯಕ್ಕೆ ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಅನುಗ್ರಹ ಸಿಕ್ಕಿ ಕಾಪಾಡ್ತಕ್ಕಂಥ ಪುಣ್ಯಕೀರ್ತಿ ಮಹಾಲಿಂಗೇಶ್ವರ.